Suddi Mathu, ಸಮಾಜದಲ್ಲಿನ ಕಟು ಸತ್ಯಗಳ ಅನಾವರಣ.
ಬೆಂಗಳೂರು ನೆಲಮಂಗಲ ರಸ್ತೆ ಮಹದೇವಪುರ ಶ್ರೀ ಧರ್ಮಸ್ಥಳ ಕ್ಷೇತ್ರದ ಕ್ಷೇಮವನದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಜೈವಿಕ ಇಂಧನ ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿಯ ವತಿಯಿಂದ ಆಯೋಜಿಸಲಾಗಿತ್ತು. ಈ ಜೈವಿಕ ಇಂಧನ ಸಸಿಗಳನ್ನು ನೆಡುವ ಬೃಹತ್ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಅರಣ್ಯ, ಪರಿಸರ ಮತ್ತು ಜೀವಶಾಸ್ತ್ರ ಇಲಾಖೆ ಸಚಿವರಾದ Eshwar Khandre ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಚಿವರು ಮಾತನಾಡುತ್ತಾ, ಈ ವಿಶ್ವ ಪರಿಸರ ದಿನಾಚರಣೆಯನ್ನು ಪ್ರಪಂಚದಾದ್ಯಂತ ಆಚರಿಸಲಾಗುತ್ತಿದ್ದು, ಮುಖ್ಯವಾಗಿ ಪರಿಸರ ಸಂರಕ್ಷಣೆ ಹಾಗೂ ಪರಿಸರ ಮಾಲಿನ್ಯ ತಡೆಗಟ್ಟಲು ಸಾರ್ವಜನಿಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ಅರಿವು ಜಾಗೃತಿ ಮೂಡಿಸುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಪ್ರಸ್ತುತ ಸಾಲಿನ ವಿಶ್ವ ಪರಿಸರ ದಿನಾಚರಣೆ 2025ರ ಘೋಷವಾಕ್ಯ ಪ್ಲಾಸ್ಟಿಕ್ ಮಾಲಿನ್ಯ ತಪ್ಪಿಸಿ ಎಂಬುದಾಗಿದ್ದು, ಗೃಹ ಬಳಕೆಯ ವಸ್ತುಗಳು, ಸಾರ್ವಜನಿಕ ಸ್ಥಳಗಳಲ್ಲಿ ಪ್ಲಾಸ್ಟಿಕ್ ವಸ್ತುಗಳ ಬಳಕೆ ಮಾಡುವುದನ್ನು ಕಡಿಮೆ ಮಾಡಲು ಹಲವಾರು ಪರಿಸರ ಸ್ನೇಹಿ ವಸ್ತುಗಳನ್ನು ಉತ್ಪಾದನೆ ಮಾಡುವುದು ಇಂದಿನ ಅಗತ್ಯತೆಯಾಗಿದೆ ಎಂದು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದಲ್ಲಿ ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಶಿವಶಂಕರ್ ಎಲ್, ಕ್ಷೇಮವನದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ನರೇಂದ್ರ ಶೆಟ್ಟಿ, ನಿರ್ವಹಣಾ ವಿಭಾಗದ ಜಯರಾಮ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾದ ಲೋಹಿತ್ ಬಿಆರ್, ಯೋಜನಾ ಸಮಾಲೋಚಕರಾದ ಡಾಕ್ಟರ್ ದಯಾನಂದ್ ಜಿಎನ್, ಅಧಿಕಾರಿಗಳು, ಬೆಂಗಳೂರು ಗ್ರಾಮಾಂತರ ವಲಯದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದ Santosh, RFO Manjunath, Nelamangala police inspector ಆದ ರಾಜು, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಡಿಎಫ್ಒ ಅನಿಲ್ ಕುಮಾರ್, ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸಿಆರ್ ಗೌಡ, ಆಪ್ತ ಕಾರ್ಯದರ್ಶಿಗಳಾದ ಲೋಕೇಶ್ ಬಿಕೆ ಗೌಡ, ಸಲಹೆಗಾರರುಗಳಾದ ಸಂತೋಷ್ ಬಿಎಸ್, ಪ್ರಕೃತಿ ಪ್ರಸನ್ನ, ಕ್ಷೇಮವನದ ಪರಿಸರ ವಿಭಾಗದ ಶುಭಾಂಶು, ಅರ್ಚನಾ, ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಭಾಗವಹಿಸಿದ್ರು.
ತಾವು ಹೇಳ್ದಂಗೆ ಸುವರ್ಣ ಅಕ್ಷರಗಳಲ್ಲಿ ಬರೆಯುವಂಥ ದಿನ ಅಂತ ಹೇಳ್ತಾರೆ. ಈ ವಿಚಾರದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಏನು ನಾವು ಕಾರ್ಯಕ್ರಮ ಹಮ್ಮಿಕೊಬೇಕು ಅಂತ ಡಿಸೈಡ್ ಮಾಡಿ ಇವು ಬರೀ ಎರಡೇ ದಿನದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ನಾನು ಡಾಕ್ಟರ್ ನರೇಂದ್ರ ಶೆಟ್ಟರಿಗೆ ಭಾಳ ಧನ್ಯವಾದ ಸಲ್ಲಿಸಲು ಇಚ್ಛೆ ಪಡ್ತೀನಿ. ಅದ್ರ ಜೊತೆ ಈ ಪ್ರಕೃತಿ ಪ್ರಸನ್ನ ಹಿಂದೆ ಗ್ರೀನ್ ಶರ್ಟ್ ಹಾಕೊಂಡ್ಬಿಟ್ಟಿದ್ದಾನೆ. ಯಾವಾಗ ನೋಡಿದ್ರು ಏನೋ ಒಂದು ಗ್ರೀನಲ್ಲಿ ಮಾಡಬೇಕು, ಗ್ರೀನರಿಗೋಸ್ಕರ ಓಡಾಡಬೇಕು ಅನ್ನೋರಿಗೆ ಭಾಳ ಮುಖ್ಯವಾಗಿ ನಾವು ಪ್ರೋತ್ಸಾಹ ನೀಡಬೇಕಾಗತ್ತೆ.
ಇವತ್ತು ತಾವು ನೋಡ್ದಂಗೆ Eshwar Khandre ಸಾಹೇಬ್ರು ಇಲ್ಲಿ ಬಂದು ಇಷ್ಟೊತ್ತು ನಮ್ಮ ಜೊತೆ ಇದ್ದು ಪ್ಲಾಸ್ಟಿಕ್ ಬಗ್ಗೆ ಮಾತಾಡಿದ್ರು. ನನ್ನ ಒಂದು ಇದ್ರ ಬಗ್ಗೆ ಈ ಪ್ಲಾಸ್ಟಿಕ್ ಮುಕ್ತ ಬಸವನಗುಡಿ ಅಂತ ನಾನು ಕಾರ್ಯಕ್ರಮ ಮಾಡಿದ್ದೆ ಈಗಾಗಲೇ 10 ವರ್ಷದಿಂದನೇ. ಭಾಳ ಚೆನ್ನಾಗಾಯಿತು ಕಾರ್ಯಕ್ರಮ. ಅದೇ ರೀತಿ ಇವತ್ತು ಈ ಮಾತಾಡ್ತಾ ಇದ್ದಾರೆ ಅಂದರೆ ಮೊನ್ನೆ ನೀವು ನೋಡಿದ್ರೆ ನನಗೆ ವಿಧಾನಸೌಧ ಎದುರುಗಡೆ ವಿಶ್ವ ಪರಿಸರ ದಿನಾಚರಣೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಡೆಯಿಂದ ಏನು ಆಯೋಜನೆ ಮಾಡಿದ್ರು ಕಾರ್ಯಕ್ರಮ, ಭಾಳ ಚೆನ್ನಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿ ಮುಖ್ಯವಾಗಿ ಮಕ್ಕಳಿಗೆ, ಸ್ಟೂಡೆಂಟ್ಸ್ಗೆ, ಅದು ಸ್ಕೂಲ್ ಸ್ಟೂಡೆಂಟ್ಸ್ಗೆ ಒಂದು ಸಂದೇಶ ಕೊಟ್ಟರು. ಸರ್ಕಾರ ಏನು ಸಂದೇಶ ಕೊಟ್ಟಿದೆ ಅಂದರೆ ಕರ್ನಾಟಕ ಮುಕ್ತ ಪ್ಲಾಸ್ಟಿಕ್ಕನ್ನು ಮಾಡೋ ಅಂತ ಸಂದೇಶ. ಈ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಮಾಡೋ ಅಂಥ ಕಾರ್ಯಕ್ರಮ ಎಲ್ಲರೂ ಹಮ್ಮಿಕೋಬೇಕು ಅಂತ. ಆ ರೀತಿ ಮಕ್ಕಳು ಕೂಡ ಏನು ಭಾಗಿಯಾಗಿದ್ದರು, ಮ್ಯಾರಥಾನ್ ಮಾಡಿದ್ರು, ನಮ್ಮ ಜೊತೆ ನಡ್ಕೊಂಡು ಹೋದರು, ಎಲ್ಲ ಉತ್ಸಾಹದಿಂದ ಮಾಡಿದ್ರು ಕೆಲಸ. ಮರಗಳನ್ನ ಸಂರಕ್ಷಣೆ ಮಾಡ್ತೀವಿ, ಒಂದೊಂದು ಮರ ನಾವು ನೋಡ್ಕೊತೀವಿ ಅಂತ ಕೂಡ ಹೇಳಿದ್ರು. ಅದ್ರ ಜೊತೆ ಸರ್ಕಾರ ಒಂದು ಇನ್ನೊಂದು ಚಿಂತನೆ ಮಾಡಿದೆ, ಕ್ಲಬ್ಗಳು ಮಾಡೋ ಅಂಥದ್ದು, ಸ್ಕೂಲಲ್ಲಿ ಕ್ಲಬ್ಗಳು ಮಾಡೋ ಅಂಥದ್ದು. 25 25 ಜನಗಳನ್ನ, ಸ್ಟೂಡೆಂಟ್ಸ್ನ ಒಂದೆಲ್ಲ ಅದರ ಒಂದು ಅಧ್ಯಕ್ಷರು, ಅದಕ್ಕೊಂದು ಕಮಿಟಿ ಮಾಡುತ್ತಾ ಇದ್ರ ಬಗ್ಗೆನೂ ಚಿಂತನೆ ಮಾಡಿದ್ದೆ. ಒಂದೊಂದು ಸ್ಕೂಲಲ್ಲಿ 25 ಜನ ಇರಲೇಬೇಕು. ಆಮೇಲೆ ಈ ಮರಗಳು ಭಾಳ ಮುಖ್ಯವಾಗಿ ಗಿಡಗಳನ್ನ ಮರ ಆಗೋ ತನಕನೂ ಒಬ್ಬೊಬ್ಬರು ಒಂದೊಂದು ನೋಡ್ಕೋಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಏನು ಸರ್ಕಾರ ಮಾಡ್ತಾಯಿದೆ. ನಾವು ಸರ್ಕಾರದ ಜೊತೆ ಇದ್ಕೊಂಡು ಈ ಥರ ಕಾರ್ಯಕ್ರಮಗಳು ಮಾಡಬೇಕು ಅಂತ ಈ ವಿಚಾರದಿಂದ ಎರಡೇ ದಿನದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಡಾಕ್ಟರ್ ವೀರೇಂದ್ರ ಹೆಗ್ಡೆ ಸಾಹೇಬರಿಗೆ ನಾವು ಜಾಗ ನೋಡಿ ಅಲ್ಲಿ ಕೂಡ ನಾನು ಆಗಲೇ ತಿಳಿಸ್ತಾ ಇದ್ದೆ ನಮ್ಮ ಭಾಷಣದಲ್ಲಿ, ಧರ್ಮಸ್ಥಳದಲ್ಲಿ ಕೂಡ ನನ್ನಲ್ಲಿ ಒಂದು ವಾರ ಟ್ರೀಟ್ಮೆಂಟಲ್ಲಿ ಪಡ್ಕೊಂಡಿದ್ದೆ. ಆ ರೀತಿ ಎಲ್ಲರೂ ಬಂದು ಈ ರೀತಿ ಜಾಗಗಳಲ್ಲಿ ಸೇರಿ ಒಂದು ನೇಚುರೋಪತಿ, ಅದು ಏನು ನಮ್ಮ CEO ಅವರಿದ್ದಾರೆ ಡಾಕ್ಟರ್ ನರೇಂದ್ರ ಶೆಟ್ಟಿ ಅವರು, ಅವ್ರ ಮಾರ್ಗದರ್ಶನದಲ್ಲಿ ಮಾಡಲಿ ಅಂತ ಕರೆಯನ್ನು ಕೊಡ್ತೀನಿ. ಹಾಗೂ ಈಗ 501 ಗಿಡ ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಪರವಾಗಿ ಏನಿವತ್ತು 501 ಗಿಡ ಇಲ್ಲಿ ನೆಡ್ತಾ ಇದ್ದೀವಿ, ಅವ್ರಿಗೆ ಧನ್ಯವಾದ ತಿಳಿಸ್ಬೇಕಾಗತ್ತೆ. ವೀರೇಂದ್ರ ಹೆಗ್ಡೆ ಅವ್ರಿಗೆ ನಾವು ಆಭಾರಿಯಾಗಿದ್ದೀವಿ. ಜಾಗ ಕೂಡ ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ಒಂದೊಂದು ಹೇಳ್ತಾಯಿದ್ರು ಈಗ ಮಾನ್ಯ ಸಚಿವರು, ಒಂದು ಗಿಡ ನೆಡೋದು ಇಂಪಾರ್ಟೆಂಟ್ ಅಲ್ಲ, ನಡೆಸಿದ ಮೇಲೆ ಅದನ್ನು ಪಾಲನೆ ಪೋಷಣೆ ಭಾಳ ಇಂಪಾರ್ಟೆಂಟ್ ಅಂತ. ಅದೇ ರೀತಿ ನಮ್ಮ ನರೇಂದ್ರ ಅವ್ರಿಗೆ ನಾವು ಅದನ್ನು ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಪರವಾಗಿ ನಾವು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಈ ಗಿಡಗಳನ್ನ ಬೆಳೆಸಿ ನಮಗೆ ಮುಂದಿನ ದಿನಗಳಲ್ಲಿ ಇದೇ ಗಿಡಗಳು ನಮಗೆ ಭಾಳ ಇಂಪಾರ್ಟೆಂಟಾಗಿ ಯಾವುದು ನಮ್ಮ ಇಂಧನಕ್ಕೆ ಬಳಸ್ಕೊಳ್ಳೋಂಥದ್ದು ಕಾರ್ಯನೂ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂಥ ಕ್ಷೇಮವನ ಎಲ್ಲ ಸಿಬ್ಬಂದಿ ವರ್ಗರಿಗೆ ಹಾಗೂ ತಾವುಗಳಿಗೆ, ತಾವು ಇವತ್ತೇನು ಬಂದು ಈ ಕಾರ್ಯಕ್ರಮನ ನೋಡಿ ಅದಕ್ಕೆ ಒಂದು ಉತ್ತೇಜನ ಕೊಡ್ತಾ ಇದ್ದೀರ ಅನ್ನೋದಕ್ಕೆ ಭಾಳ ಇಂಪಾರ್ಟೆಂಟಾಗಿ ತಮಗೂ ಧನ್ಯವಾದ ಹೇಳ್ತಾ, ನನಗೆ ಮಾತಾಡೋಕ್ಕೆ ಒಂದು ಈಗಾಗಲೇ ಹೇಳಿದೆ. ಅದರ ನಂತರ ಒಂದು ತ್ರಿಪುರ ವಾಸಿನಿಲಿ ಕಾರ್ಯಕ್ರಮ ನಡೀತು, ಸರ್ಕಾರದ ಕಾರ್ಯಕ್ರಮ, ಅದು ತಮ್ಗೆ ಗೊತ್ತಿದೆ. ಅದು ಭಾಳ ಚೆನ್ನಾಗಿ ನಡೀತದೆ ಆ ಕಾರ್ಯಕ್ರಮಗಳು. ಈ ಥರ ಕಾರ್ಯಕ್ರಮಗಳು, ಜನಜಾಗೃತಿ ಕಾರ್ಯಕ್ರಮಗಳು ಆಗಬೇಕು ಅಂತ ನಮ್ಮ CEO ಅವರು ಕೂಡ, ನಮ್ಮ ಡಾಕ್ಟರ್ಗಳು, ನಮ್ಮ ಸ್ನೇಹಿತರುಗಳು ಕೂಡ ಎಲ್ಲರನ್ನೂ ನಾನು ರಿಕ್ವೆಸ್ಟ್ ಮಾಡ್ತೀನಿ ಈ ಸಂದರ್ಭದಲ್ಲಿ.
Okay sir.
Suddi Mathu, ಸಮಾಜದಲ್ಲಿನ ಕಟು ಸತ್ಯಗಳ ಅನಾವರಣ.